Good afternoon friends. ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ಮತ್ತು ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ word 3070 bird, BIRD, bird ಅಂದರೆ ಪಕ್ಷಿ. ನಂತರ 3071 beast, ನೋಡಿ, BEAST, beast ಅಂದರೆ ಪಶು. ಇದು ಸಾಕು ಪ್ರಾಣಿ ಅಥವಾ ಕಾಡು ಪ್ರಾಣಿಗಿದ್ರೂ ಬೀಸ್ಟ್ ಅನ್ಬೇಕಾಗುತ್ತೆ. 3072 ass, ASS, ass ಅಂದರೆ ಕತ್ತೆ. 3073 bear, BEAR, bear ಅಂದರೆ ಕರಡಿ. ಆ್ಯಸ್ ಅನ್ನೋದು ಇಂಗ್ಲೀಷ್ನ ಹಳೆ ಇಂಗ್ಲೀಷ್ ಅದು. ಡಾಂಕಿ ಅನ್ನೋದು ಪ್ರೆಸೆಂಟ್ ಇಂಗ್ಲೀಷು. ನೀವು ಹಳೆ ಇಂಗ್ಲೀಷಲ್ಲೂ ಓದುವಾಗ ಆ್ಯಸ್ ಕಂಡ್ರೆ ಅದು ಕತ್ತೆ ಅಂತಾಗುತ್ತೆ. ನಂತರ 3074 crow, CROW, crow ಅಂದರೆ ಕಾಗೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಿಗೋಣ. ಆವಾಗ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ಮತ್ತು ಅರ್ಥಗಳನ್ನು ಕನ್ನಡದಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.